ನಿನ್ನ ಮಾತು ಕೇಳಿ ನಮ್ಮಪ್ಪ ಅಗರ್ಭ ಶ್ರೀಮಂತ ಅಂತೇಳಿ ನನ್ನ ಮದುವೆ ಮಾಡಿ ಕೊಟ್ರಲ್ಲ, ಆ ಮನುಷ್ಯ ನನ್ನ ಕೊಳ್ಳಿಗೆ ಮೂರ್ ಗಂಟೆ ಹಾಕಿದ ಅನ್ನೋದಷ್ಟ ನಿಜ. ಒಂದು ದಿನಾನು ನಾನಿರೋ ಮನಿಯೊಳಗ ಬರ್ಲೇ ಇಲ್ಲ. ಯಾಕಂದ್ರ ಅವಂಗ ಸಾಕಷ್ಟು ಜನ ಹೆಂಡತಿಯರಿದ್ರು. ಅವ ನನ್ನ ಯಾಕೆ ಮದುವೆಯಾಗಿದ್ದ ಅಂದ್ರ ಅವರಪ್ಪ ಅವಂಗ ಬಲವಂತದ ಮದುವೆ ಮಾಡ್ಸಿದ್ದ. ಎತ್ತಿ, ಇವತ್ತಿಗೂ ನಾನು ಈ ವಿಷಯನ ಯಾರ ಮುಂದೆ ಹೇಳಿಲ್ಲ. ನಿನ್ನ ಮುಂದೆ ಯಾಕೆ ಹೇಳಕತ್ತೀನಿ ಅನ್ನೋದು ಸ್ವಲ್ಪ ವಿಚಾರ ಮಾಡ. ನೀನ ನನ್ನನ್ನ ಬೇಕಾದಷ್ಟು ದ್ವೇಷಿಸ, ಆದ್ರ ಈ ವಿಷಯನ ತಾಯಿ ಹಂಗಿರೋ ನಿನ್ನತ್ರ ಮಾತ್ರ ಹೇಳಕ್ ಸಾಧ್ಯ. ನನ್ನ ಜೀವನದಾಗ ಇವತ್ತಿಗೂ ಈ ವಿಚಾರನ ಯಾರ ಜೊತೆನೂ ಹಂಚ್ಕೊಂಡಿಲ್ಲ. ಎತ್ತಿ, ನಮ್ಮ ಮನ್ಯಾಗ ಹಿರಿಯರ್ ಅನ್ಸ್ಕೊಂಡವ್ರು ಯಾರೂ ಇಲ್ಲ. ಆ ಜಾಗದಾಗ ನೀ ಒಬ್ಬಕಿನ ಅದಿ. ಎತ್ತಿ, ಹೊರಗಿನ ಜನರಿಗೆ ಮದುವೆಯಾಗಿ ಗಂಡ ಸತ್ತ ಮುಂಡಿಯಾಗಿರ್ಬೋದು, ಆದ್ರ ಒಳಗಿರೋ ಸತ್ಯ ನಾನು ನನ್ನ ಕನ್ಯತ್ವ ಕಳ್ಕೊಂಡಿಲ್ಲ ಎತ್ತಿ. ಮದುವೆಯಾಗಿ ವಿಧವೆ ಅನ್ನೋ ಪಟ್ಟ ಕಟ್ಕೊಂಡ್ರು ಪವಿತ್ರವಾಗಿ ಅದೇನೆ ಅತ್ತಿ. ಗಿರ್ಜವ್ವ, ನೀ ಹೇಳಕತ್ತಿದ್ದ ನಿಜಾನ ಎತ್ತಿ? ಸುಳ್ಳು ಹೇಳಿದ್ರ ನನಗೇನು ಬರ್ತೈತಿ? ಎಲ್ಲ ಕತಿ ಮುಗ್ದೈತೆ ಎತ್ತಿ. ಮದುವೆಯಾಗಿ ಮುತ್ತೈದೆಯಾಗಿ ಒಳ್ಳೆ ವಿಧವೆಯಾಗೇನಿ. ಯಾಕೋ ಈ ವಿಷಯ ನಿನ್ ಮುಂದೆ ಹೇಳ್ಕೊಳಂಗಾತ ಎತ್ತಿ, ಅದಕ್ಕ ಹೇಳ್ಕೊಂಡೆ. ನಿನಗೇನಾರ ಇದ್ರಿಂದ ಬೇಜಾರ್ ಅನ್ಸಿದ್ರೆ ದಯಮಾಡಿ ಕ್ಷಮಿಸು ಗಿರ್ಜವ್ವ. ನನ್ನಿಂದ ತಪ್ಪಾಗೈತ್ಲೆ, ನನಗೆ ಕ್ಷಮಿಸ್ಬಿಡು. ನಾನ ನಿನ್ನ ಜೀವನ ಹಾಳು ಮಾಡ್ದಂಗಾತ್ಲೆ ಗಿರ್ಜಿ. ಏನೊಂದು ಮನಸ್ಸಿನಾಗ ಇಟ್ಕೋಬೇಡ, ಇಟ್ಕೊಂಡ ನನ್ನ ಮಗಳಿಗೆ ಮಾತ್ರ ಶಾಪ ಹಾಕ್ಬೇಡ ಗಿರ್ಜವ್ವ. ಆಗ ಹೋಗಿದ್ದನ್ನ ಬದ್ಲಿ ಮಾಡಕ ನನ್ನ ಕೈಯಿಂದ ಆಗೋದಿಲ್ಲ, ಆದ್ರೆ ನಿನ್ನ ಜೀವನದಾಗ ಇನ್ನು ಮುಂದೆ ಖುಷಿನ ಖುಷಿ ತುಂಬಿರ್ಲಿ ಅಂತ ಖಂಡಿತ ದೇವರಲ್ಲೇ ಪ್ರಾರ್ಥನೆ ಮಾಡ್ತೀನಿ. ನನ್ನ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡ್ಕೋತೀನಿ. ಆ ದೇವ್ರು ಇರುದ ನಿಜ ಆಗಿದ್ರೆ ನಿನ್ ಜೀವನದಾಗ ನೀ ಕಳ್ಕೊಂಡಿರುವಂತ ಎಲ್ಲ ಸಂತೋಷ ನೆಮ್ಮದಿ ಎಲ್ಲ ನಿನಗೆ ಸಿಗ್ಲಿ ಅಂತ ನಾ ಕೇಳ್ಕೊತೀನಿ. ಹ್ಮ್ ಯತಿ, ನನ್ನ ಜೀವನ ಮುಚ್ಚಿ ಹೋಗಿದ್ ಪುಟ ಇನ್ ಯಾವತ್ತೂ ತೆಗಿಯಂಗಿಲ್ಲ. ಯಾಕೋ ಇದನ್ನ ನಿನ್ನ ಮುಂದೆ ಹೇಳ್ಬೇಕನ್ನಿಸ್ತ. ನೀ ಹೇಳಿದ ಎರಡು ಸಮಾಧಾನ ಮಾತಿಂದ ನನ್ನ ಮನಸ್ಸು ಹಗುರಾತ. ಆಯ್ತು, ಇನ್ನ ನನಗ ತಾಯಿ ತಂದಿ ಸ್ಥಾನದಾಗ ನೀ ಅದಿ ಅಂತ ಅದು ಒಂದು ನೆಮ್ಮದಿ ನನಗ ಮನಸ್ಸಿಗಾತ. ತಿರ್ಕಪ್ಪಣ್ಣ, ಯಾವಾಗ ಬಂದಿ?
ಆ ಮಲ್ಲವ್ವ, ಈಗ ನಾ ಹೊಚಲ ದಾಟಿ ಒಳಗ್ ಬರೋದಕ್ಕೂ ನೀ ನೋಡೋದಕ್ಕೂ ನೆವರಾತ.
ಬಾ ಒಳಗ ತಿರ್ಕಪ್ಪಣ್ಣ.
ಮಲ್ಲವ್ವ, ಮಂದಾಕಿನಿ ವೈನಿಯರ್ದು ಅರಿಬಿ ಬ್ಯಾಗ್ ಐತಂತ, ಅದನ್ನ ಕೊಡ್ಬೇಕಂತ.
ಮಂದಾಕಿನಿದೆ ಅರಬಿ ಬ್ಯಾಗ್ ಕೊಡ್ಬೇಕಂತ.
ಅಂದ್ರ ವೈನಿ ಹೊಳ್ಳಿ ಬರುದಂತ ಹೇಳಿ ಬ್ಯಾಗ್ ತಗೊಂಡ್ಬಂದಿದ್ದಿಲ್ಲಂತ್ರಿ. ಅದಕ್ಕ ಅವ್ರಿಗೆ ಮತ್ತೆ ನಾಳೆ ದೇವ್ರದು ಹೋಕಾರ, ಎಲ್ಲ ಬ್ಯಾ ಅರ್ಬಿ ಬ್ಯಾಗ್ ಅಲ್ಲೇ ಐತಿ, ತಗೊಂಡ್ ಬಾ ಅಂತ ಹೇಳಿ ನನ್ನ ಕಳ್ಸ್ಯಾರ್ರಿ.
ಬರ್ರಿ ಒಳಗ ಕುತ್ಕೋರಿ, ಚಾ ನಾಷ್ಟ ಮಾಡ್ರಿ, ಬ್ಯಾಗ್ ಕೊಡ್ತೇವಿ.
ಬಾರ್ಪ ಒಳಗ, ಚಾ ಅದು ಕುಡಿ. ನಾ ಹೋಗಿ ಆಕಿ ರೂಮ್ನಾಗ ಬ್ಯಾಗ್ ತಗೊಂಡ್ ಬರ್ತೇನೆ.
ಹ್ಞೂ ರೀ.
ಕುಂದ್ರಣ್ಣ, ಚಾ ಮಾಡ್ತೇನಿ.
ಆಯ್ತು ಬಿ, ಹಂಗ ಮಾಡ.
ಬರ್ರಿ ಒಳಗ, ಅಲ್ಲಿ ಕುರ್ಚಿ ಮೇಲೆ ಕುತ್ಕೋರಿ.
ಹ್ಞೂ ರೀ. ಅಂತಂಗ ನೀವು ರಾಜು ಮಾವಾರ್ಗೆ ಏನಾಗ್ಬೇಕು?
ನಾನು ರಾಜಣ್ಣಗ ತಂಗಿ ಆಗ್ಬೇಕ್ರಿ.
ಒಳ್ಳೇದ ಆತ್ ಬಿಡ್ರಿ.
ಕುತ್ಕೋರಿ, ನಾಷ್ಟಾ ಮಾಡಿ ಮತ್ತೆ ಅಡ್ಗಿನೂ ರೆಡಿ ಆಕೇತಿ, ಊಟ ಮಾಡಿ ಹೋಗ್ಬಿಡ್ರಲ್ಲ ಒಮ್ಮೆ.
ನಿಮ್ಮನ್ನ ನೋಡ್ದಾಗಿಂದ ನಿಮ್ಮ ಹತ್ರನ ಇರ್ಬೇಕು ಅಂತ ನನ್ನ ಮನಸ್ಸು ಹೇಳಾಕತ್ತೈತ್ರಿ. ಆದ್ರೆ ಏನ್ ಮಾಡ್ಲಿ, ಅನಿವಾರ್ಯ ಅರಬಿ ಬ್ಯಾಗ್ ತಗೊಂಡು ಹೋಗಬೇಕು.
ಏನಂದ್ರಿ?
ಆ ಅದು ಆ, ಮಂದಾಕಿನಿ ವೈನಿಯರಿಗೆ ಬಟ್ಟಿ ಬರೀ ಇಲ್ಲಲ್ರಿ, ಅದಕ್ಕೆ ಬ್ಯಾಗ್ ತಗೊಂಡು ಹೋಗಬೇಕ್ರಿ ಅಂದೆ.
ಓ ಹೌದಾ, ಸರಿ ಆಯ್ತ್ರಿ. ಗಿರ್ಜಕ್ಕ, ಇವ್ರನ್ನ ಪರಿಚಯ ಮಾಡ್ಸೋದ ಮರ್ತ್ಬಿಟ್ಟೆ. ಹೌದಲ್ಲ ವೈನಿ? ಯಾರು ಇವ್ರು? ಇವ್ರು ನಮ್ ದೊಡ್ಡ ಅಣ್ಣ ಆಗ್ಬೇಕ್ರಿ, ಆ ನಮ್ ದೊಡ್ಡಪ್ಪರ ಮಗ. ಹೌದೇನ್ರಿ? ಹಾ ಆಯ್ತ್ ಬಿಡ್ರಿ. ಗೌಡ್ಶನಿಯರ ಕಳಿಸ್ರಿ ಅವ್ರನ್ನ, ನಾಷ್ಟಾ ಚಾ ರೆಡಿ ಇಟ್ಟೇನಿ. ಅಣ್ಣ ಬಾ, ನಾಷ್ಟಾ ಮಾಡಿ ಚಾ ಕುಡಿ.
ಹ್ಮ್.
ಅತ್ತಿ, ಮಂದಾಕಿನಿಗೆ ಏನೇನ್ ಬೇಕು ಬೇಡ ಎಲ್ಲ ಸಾಮಾನು ಇಟ್ಟೇನ? ಇಲ್ಲ ಎಲ್ಲ ಇಟ್ಟೇನವ. ತಡಿ, ಮುದ್ಕಪ್ಪಗ ಕರಿತೇನಿ, ಕಾರ್ನ್ಯಾಗ ಬ್ಯಾಗ್ ಇಡ್ತಾನ. ಗಿರ್ಜಾ, ಮಂದಾಕಿನಿನ ಯಾವತ್ತೂ ಬಿಟ್ಟಿಲ್ಲ ನಾನು. ಯಾಕೋ ನಂದು ಜೀವ ಗಮನಿಸವಲ್ದು. ನಾ ಒಂದ್ ಎರಡು ದಿನ ಆಕಿ ಹತ್ರ ಹೋಗಿ ಬರ್ತೇನಿ. ಬ್ಯಾಗ್ ಕೊಟ್ಟಂಗೂ ಆಕೇತಿ, ಆಕಿನ ಒಂಚೂರು ನೋಡ್ದಂಗೂ ಆಕೇತಿ. ಅದಕ್ಕೆ ಇವತ್ತು ಹೋಗಿ ಕಡಿಕ ನಾ ಮುಂಜಾಲಾರ ಬರ್ತೇನೆ ಎದ್ದು. ಎತ್ತಿ, ಹಡದ್ ಕಳ್ಳ ಅಂದ್ರ ಹಂಗ ಅಲ್ಲನ, ಅದ್ರಾಗ ಒಬ್ಬಾಕಿ ಮಗಳ ಒಮ್ಮಿಂದೊಮ್ಮಿಕ್ಲೆ ಗಂಡನ ಮನೆಗೆ ಹೋದ್ರ ನಿನಗೆ ಏನಾಕತ್ತೆ ಅನ್ನೋದು ನನಗೆ ಅರ್ಥ ಆಗಾಕತೈತಿ. ಆಯ್ತು ಹೋಗಿ ಬಾ. ಗಿರ್ಜವ್ವ, ಮಲ್ಲವ್ವ, ನಾನು ಕಾರ್ನಾಗ ಹತ್ತಿ ಕುಂದಿರ್ತೇನೆ, ಬಾ ನಾ ಹುಡುಗನ್ನ. ಹ್ಞೂನ್ರಿ ಅತ್ತಿ. ಅಬ್ಬಾ ವೈನಿ, ನೀವ್ ಎಂದ ಈ ಮನೆಗೆ ಕಾಲಿಟ್ರಿ ಎಲ್ಲ ಒಳ್ಳೇದಾಗಾಕುಂತೈತಿ. ಗಿರ್ಜಕ್ಕ, ನನ್ನ ಕಾಲ್ಗುಣ ಅಲ್ರಿ, ನಿಮ್ಮಂತ ಒಳ್ಳೆ ಮನಿ ಮಗಳ ಮನಿ ತುಂಬಾ ಹಿಂಗ್ ಓಡಾಡ್ಕೊಂತ ಇದ್ರೆ ಈ ಮನೆಗೆ ಸದಾ ಒಳ್ಳೇದಾಕತಿ. ವೈನಿ, ನಿಮ್ ಬಾಯಾಗಿ ಮಾತ್ ಕೇಳಿ ಬಹಳ ಖುಷಿ ಆತ್ರಿ ನನಗ. ನಾ ಜೀವನದಾಗ ಎಲ್ಲ ಕಳ್ಕೊಂಡೇನಂತ ಅನಿಸ್ತಿತ್ತ. ನಿಮ್ಮನ್ನ ನೋಡಿ ನನ್ನ ಹಿಂದ ಬೆಂಬ್ಲಕ್ಕ ನೀವ್ ಅದೀರಿ ಅಂತ ಧೈರ್ಯ ಬಂತ. ಗಿರ್ಜಕ್ಕ, ಹಂಗ ಅನ್ಕೋಬೇಡ, ನಿನಗ ಹಿಂದ ಬೆಂಬ್ಲಕ್ಕ ನಾವೆಲ್ಲರೂ ಅದೇವಿ. ಇಷ್ಟು ಸಣ್ಣ ವಯಸ್ಸಿನಾಗ ದೇವ್ರು ಇಷ್ಟೊಂದು ಅನ್ಯಾಯ ಮಾಡಬಾರ್ದಿತ್ತ. ಗಿರ್ಜಕ್ಕ, ಜಗತ್ನಾಗ ಯಾರಿಗಿಲ್ಲದ ಕಷ್ಟ ನನಗೈತಿ ಅಂತ ಅನ್ಕೊಂತಿದ್ದೆ, ಆದ್ರ ನಿಮ್ಮನ್ನ ನೋಡಿಂದ ನನ್ನ ಕಷ್ಟ ನಿಮ್ಮ ಮುಂದೆ ಏನು ಅಲ್ಲ ಅಂತ ನನಗನಸ್ತ. ವೈನಿ, ಸದಾ ನನ್ನ ಬೆನ್ನ ಹಿಂದ ಹಿಂಗ ಇರ್ರಿ, ಅಷ್ಟೇ ಸಾಕ, ಮತ್ತೆ ನನಗೆ ಏನು ಬೇಡ.
ಈ ಗಿರ್ಜಾನ ನೋಡ್ದಾಗಿಂದ ಆಕಿ ಗಂಡನ ಮನ್ಯಾಗ ಪಟ್ಟ ಕಷ್ಟಗಳು ಎಲ್ಲ ನೋಡಿಂದ ನನಗ್ಯಾಕೋ ಆಕಿನ ನನಗ ಒಳ್ಳೆ ಜೀವನ ಸಂಗಾತಿ ಅಂತ ನನ್ನ ಮನಸ್ಸು ಹೇಳಾಕತ್ತೈತಿ. ದೊಡ್ಡ ಮಂತ್ಯಂದಾಗ ಹುಟ್ಟಿ ಇಷ್ಟು ದೊಡ್ಡ ಮನಸ್ಸು ಇರುವಂತ ಹುಡುಗಿನ ನಾನು ಇವತ್ತ ನೋಡಿದ್ದ. ಗಿರ್ಜಾ, ನೀ ಏನಾರ ಹ್ಞೂ ಅಂದ್ರ ನಾನು ನಿನ್ನ ಭಾಳ ಸಂಗಾತಿ ಆಕೇನಿ. ನಿನ್ನ ಕೈ ಹಿಡಿಯುವಂತ ಪುಣ್ಯ ನನಗ ಇರ್ಬೇಕಲ್ಲ.
ಜೀವನದಾಗ ಮದುವೆ ಆದ್ರ ನಿಮ್ಮನ್ನ ಹಾಕೇನಿ, ಇಲ್ಲಂದ್ರ ಜೀವನ ಪರ್ಯಂತ ಹಿಂಗ ಒಂಟಿಯಾಗಿ ಜೀವನಾನ ಕಳೆದು ಬಿಡ್ತೇನೆ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ನಾ ಕೇಳ್ಕೊಳ್ಳೋದಿಷ್ಟ, ನನಗ ಈ ಗಿರ್ಜಾ ತುಂಬಾ ಇಷ್ಟ ಆಗ್ಯಾಳ. ನಾನು ಆಕಿನ ಮದುವೆ ಆಗ್ಬೇಕಂತ ಹೇಳಿ ಅನ್ಕೊಂಡೇನಿ. ಅದು ಸರಿನಾ ತಪ್ಪ ಅಂತ ನನಗೆ ತಿಳಿತಾ ಇಲ್ಲ. ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಗಿರ್ಜಾ ನನಗೆ ಸರಿಯಾದ ಜೋಡಿ ಅನ್ನೋದಾದ್ರೆ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ ಅಂತ ಗಿರ್ಜಾ ಅಲ್ಲಿ ಕೇಳ್ಕೊತೇನೆ. ಇನ್ಮೇಲೆ ನಿಮ್ಮೂರಿಗೆ ಪದೇ ಪದೇ ಭೇಟಿ ಕೊಡ್ತಾನೆ ಇರ್ತೇನೆ. ಯಾಕಂದ್ರ ನಿಮ್ಮನ್ನ ನೋಡ್ಲಾರ್ದ ನನಗಿರಾಕ ಸಾಧ್ಯನೇ ಇಲ್ಲ. ನೀವು ನನ್ನನ್ನು ಪ್ರೀತಿಸ್ರಿ ಬಿಡ್ರಿ, ಅದು ನಿಮಗ್ ಬಿಟ್ಟಿದ್ದು. ಆದ್ರ ನಾ ಮಾತ್ರ ನಿಮ್ಮನ್ನ ಹುಚ್ಚನ್ ಥರ ಪ್ರೀತಿಸ್ತಾನ ಇರ್ತೀನಿ. ಗಿರ್ಜಾನ ಗುಣ ನೋಡಿದ್ದ ನಮ್ಮ ಮಲ್ಲವಂದು ಸರಿಯಾದ ಮನಿಯೊಳಗ ಮದುವೆಗೈತಂತ ನನಗನಸ್ತ. ಮಲ್ಲವ್ವ, ಗಿರ್ಜಾನು ನಿನ್ನ ಥರಾನ ಮುಗ್ಧ ಮನಸ್ಸಿನ ಹುಡುಗಿ. ಇಂಥ ಹುಡುಗಿ ನನ್ನ ಬಹಳ ಸಂಗಾತಿ ಆದ್ರ ನನ್ನಂತ ಅದೃಷ್ಟಶಾಲಿ ಜಗತ್ನಾಗ ಯಾರೂ ಇರುವುದಿಲ್ಲ. ಜೀವನದೊಳಗ ನಾನು ಏನಾದ್ರೂ ಪುಣ್ಯ ಕೆಲಸ ಮಾಡಿದ್ರ ಆ ದೇವ್ರು ನನಗ ಈ ಗಿರ್ಜಾನ ಮದ್ವೆ ಆಗೋ ಹಂಗ ಆಶೀರ್ವಾದ ಮಾಡ್ಲಿ. ಆ ದೇವರಲ್ಲಿ ಕೇಳ್ಕೊಳ್ಳೋದು ಇಷ್ಟ. ಮಲ್ಲವ್ವ,
ಅಣ್ಣ.
ಮಲ್ಲವ್ವ, ನಾ ಇನ್ನ ಹೋಗಿ ಬರ್ತೇನೆ.
ಹಾ ಅಣ್ಣ.
ಮಲ್ಲವ್ವ, ಆ ಮಂದಾಕಿನಿ ವೈನಿಯರ್ದ ಬ್ಯಾಗ್ ಕೊಡು.
ಅತ್ತಿಯರ ಬ್ಯಾಗ್ ತಗೊಂಡು ಕಾರ್ನ್ಯಾಗ ಕುಂತಾರಣ್ಣ, ನಿನ್ ಸಂಬಂಧ ಕಾಯಕತ್ತಾರ.
ಅತ್ತಿಯವ್ರ?
ಮಂದಾಕಿನಿ ಅವ್ರ ಅವ್ವಾರ.
ಏ ಮಲ್ಲವ್ವ, ಆ ಮುದುಕಿನ ಯಾಕೆ ಕಳ್ಸಾಕತ್ತೀವಿ? ಆಕಿ ಮಗಳನ್ನ ಚಂದಗೆ ಬಾಳೆ ಮಾಡಾಕ ಬಿಡಕ್ಕೆಲ್ಲ.
ಅಣ್ಣ ಸುಮ್ನಿರ.
ಏನ್ ಸುಮ್ನೆ ಇರ್ಬೇಕು ವೇ? ಮದ್ವ್ಯಾಗ ನೋಡಿದಿಲ್ಲ, ಚಂದಗೆ ಮಗಳದು ಮದುವೆ ಆಗಾಕತ್ತಂತ ಖುಷಿ ಪಡ್ಲೇ ಇಲ್ಲ ಆಕಿ ಮುದುಕಿ. ಬರೇ ಈ ಮದುವೆ ಯಾಕರ ಆಗಾಕ ಕುಂತತೆ ಏನ ಅಂಥೇಳಿ ಬರೇ ತಿಕ್ಕೊಂಡ್ ಸತ್ಲ. ಮಗ ಇವ ಮಲ್ಲವ್ವ, ಆ ಮುದುಕಿ ಕರ್ಕೊಂಡು ಹೋದ್ನಿ ಅಂದ್ರ ಮಗಳ ತಲೆಯಾಗ ಏನೇನ್ ತುಂಬಿ ನಮ್ಮ ಈರನ್ ಗೌಡನ್ಲಿಂತ್ರ ಮಗಳನ್ನ ದೂರ ಮಾಡ್ತಾಳ.
ಅಣ್ಣ, ಮಂದಾಕಿನಿ ಅವ್ರ ಅವ್ವಾರವ್ರ ಅವ್ರ ಬಗ್ಗೆ ಹಂಗೆಲ್ಲ ಮಾತಾಡ್ಬೇಡ.
ಅಂದ್ರ ಒಟ್ಟೀಗ ಆ ಮುದುಕಿನ ನನ್ ಕುಟ್ಟ ಕರ್ಕೊಂಡು ಹೋಗು ಅಂತಿದಿ.
ಅಣ್ಣ ಕರ್ಕೊಂಡು ಹೋಗ್ ಪಾಪ.
ಆತ್ ತಗೋ, ಪಾಪ ಈರನ್ ಗೌಡಗ ಏನೇನ್ ತ್ರಾಸ ಮಾಡ್ತಾರೋ ಏನೋ, ದೇವ್ರ ಬಲ್ಲ. ಏನ್ ಮಾಡಕಾಕತಿ, ತಂಗಿ ಹೇಳ್ದಂಗ ಅಣ್ಣ ಕೇಳಬೇಕಲ್ಲ. ನಾ ಇನ್ನ ಬರ್ಲ್ಯಾ?
ಹ್ಞೂ ಅಣ್ಣ. ವೀಕ್ಷಕರೇ, ಮೊದಲ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಈ ವಿಡಿಯೋಗಳು ಒಂದ್ ವೇಳೆ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಆದಷ್ಟು ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ವಿಡಿಯೋ ನೋಡ್ತೀರಿ, ತಮ್ಮಲ್ಲಿ ನಾ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟ, ಪ್ಲೀಸ್ ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಪ್ರತಿಯೊಬ್ಬರು ವಿಡಿಯೋ ನೋಡಿಂದ ತಮ್ಮ ಅನಿಸಿಕೆ ಅಭಿಪ್ರಾಯವನ್ನ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರ ನಿಮ್ಮ ಅಭಿಪ್ರಾಯ ತಿಳ್ಕೊಂಡ ಮುಂದಿನ ಕತಿ ಇನ್ನೂ ಚೆನ್ನಾಗಿ ಬರೆಯಾಕ ನನಗೆ ಅನುಕೂಲ ಆಕೈತಿ. ಸ್ನೇಹಿತರೆ, ಮರೀದಂಗ ಕಮೆಂಟ್ ಮಾಡ್ರಿ.